ಸ್ಕೂಲಿಗೆ ಬರೋದಕ್ಕೆ, ಉದ್ಯೋಗಿಗಳು ಪಟ್ಟಣಕ್ಕೆ ಬರೋದಕ್ಕೆ, ರೈತರು ಪಟ್ಟಣಕ್ಕೆ ಓಡಾಡೋದಕ್ಕೆ ಬಹಳ ತೊಂದರೆ ಆಗುವಂತ ಪರಿಸ್ಥಿತಿನಲ್ಲಿ ಸರಾಸರಿ ದಿನಕ್ಕೆ ಒಂದು ಸಾವಿರ ಲೀಟರ್ ನೀರನ್ನ ಬಳಸಿದರೆ, ಒಂದು ಸಾವಿರ ಲೀಟರ್ ನೀರನ್ನ ಬಳಸಿದರೆ ಅವ್ರ ಮನೆಯ ಸ್ನಾನದ ಮನೆಯಿಂದ, ಅವ್ರ ಮನೆಯ ಶೌಚಾಲಯದಿಂದ ಆರಂಭ ಆಗಿ ಪ್ರತಿದಿನ ತಿಂಗಳು ತಿಂಗಳು ಕುಡಿಸುವಂತಹ ಕೆಟ್ಟ ಪ್ರಯತ್ನದ ಹಿಂದಿದ್ದಾರೆ. ಅದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಇದೆ. ಎಲ್ಲ ರೀತಿಯ ಹೋರಾಟಗಳನ್ನು ಭಾರತೀಯ ಜನತಾ ಪಾರ್ಟಿ ನಡೆಸೋದನ್ನು ಮುಂದುವರಿಸುವನ. ಇದರಲ್ಲಿ ಶಾಮೀಲಾಗಿರುವಂತಹ, ಭಾಗಿಯಾಗಿರುವಂತಹ ಅಧಿಕಾರಿ ವರ್ಗ, ಬ್ಯೂರೋಕ್ರಾಟ್ಸ್, ಬ್ಯೂರೋ ಬರುತ್ತೆ ಅನ್ನುವಂತ ಅಂಕಿಅಂಶವನ್ನು ಕೊಟ್ಟರು. ಈ ವೈಜ್ಞಾನಿಕವಾದ ಅಂಕಿಅಂಶವನ್ನ ನಾವು ಪಟ್ಟಣದ ಜನಗಳ ಮುಂದಿಟ್ಟಿದ್ದೇವೆ, ಪಟ್ಟಣದ ಜನಗಳ ಮುಂದಿಟ್ಟಿದ್ದೇವೆ. ನಮಗ್ ಬಹಳ ಜನ ಕೇಳಿದ್ರೆ, ನೀವು ಇಲ್ಲಿ ಪ್ರತಿಭಟನೆ ಮಾಡಿದ್ರೆ ಏನಾಗುತ್ತೆ? ಕೊಪ್ಪದ ಪಟ್ಟಣದ ಜನರಿಗೆ, ಈ ನೀರನ್ನ ಬಳಸುವ ನಾಗರಿಕರಿಗೆ ಕೂಡ ನಾಗರಿಕರಿಗೆ ಕೂಡ ಕಾಂಗ್ರೆಸ್ ತೆರೆಮರೆಯಲ್ಲಿ ನಿಂತು ಈ ಬಡಾವಣೆಯ ನಿರ್ಮಾಣಕ್ಕೆ ಹೇಗೆ ಸಹಕಾರ ಕೊಡ್ತಾ ಇದೆ, ನಿಮ್ಮ ವಿರೋಧಕ್ಕೆ ಭಾರತೀಯ ಜನತಾ ಪಾರ್ಟಿ ಸದಾ ಇದೆ ಮತ್ತು ಜನರ ಹೋರಾಟಕ್ಕೆ ಧ್ವನಿಯಾಗುತ್ತೆ ಅನ್ನುವ ವಿಷಯವನ್ನ ಈ ಪ್ರತಿಭಟನಾ ಸಭೆಯ ಮೂಲಕ ಘಂಟಾಘೋಷವಾಗಿ ಹೇಳಿ, ಲೇಔಟ್ ನಿರ್ಮಾಣಕ್ಕೆ ಕಡಾಖಂಡಿತವಾದ ವಿರೋಧವನ್ನ ಈ ಪ್ರತಿಭಟನಾ ಸಭೆ ವ್ಯಕ್ತಪಡಿಸುತ್ತೆ ಅನ್ನೋದನ್ನ ಹೇಳಿ ನನ್ನ ಮಾತನ್ನು. ಯಾವ್ಯಾವ ಅಧಿಕಾರಿಗಳು, ಯಾರ್ಯಾರ ಪ್ರಭಾವಿಗಳು ಇದರ ಲಾಭಾರ್ಥಿಗಳಾಗಿ ಈ ಕೊಪ್ಪದ ಜನರಿಗೆ ಆ ಶೌಚಾಲಯದ ನೀರು ಸರಾಸರಿ ದಿನಕ್ಕೆ ಒಂದು ಸಾವಿರ ಲೀಟರ್ ನೀರನ್ನ ಬಳಸಿದರೆ, ಒಂದು ಸಾವಿರ ಲೀಟರ್ ನೀರನ್ನ ಬಳಸಿದರೆ ಅವ್ರ ಮನೆಯ ಸ್ನಾನದ ಮನೆಯಿಂದ, ಅವ್ರ ಮನೆಯ ಶೌಚಾಲಯದಿಂದ ಆರಂಭ ಆಗಿ ಪ್ರತಿದಿನ.